ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಾಧು ಬಂದನ ನೋಡ ತಂಗಿ ಸಿದ್ಧ ಬಂದನ ನೋಡ ನೋಡ, ದೇಶ ಉದ್ಧಾರ ಮಾಡುವಂಥ ಸಾಧು ಬಂದನ ನೋಡ ನೋಡ, ಜಗತ್ತ ಉದ್ಧಾರ ಮಾಡುವಂಥ ಯೋಗಿ ಬಂದನ ನೋಡ ನೋಡ, ಸಾಧು ಬಂದನ ನೋಡ ತಂಗಿ ಸಿದ್ಧ ಬಂದನ ನೋಡ ನೋಡ, ಜಗತ್ತಿನೊಳಗ ಇವನಂಥವರು ಯಾರೂ ಇಲ್ಲ ನೋಡ ನೋಡ, ಇಲ್ಲೇ ಕುಂತನ ನೋಡ ನೋಡ, ಎಡಕ್ಕ ನೋಡ ಬಲಕ್ಕ ನೋಡ, ಹಿಂದ ನೋಡ ಮುಂದ ನೋಡ, ಮ್ಯಾಲೆ ನೋಡ ಕೆಳಗ ನೋಡ, ಒಳಗ ನೋಡ ಹೊರಗ ನೋಡ, ಕೈಲಾಸ ಮಂಟಪದೊಳಗ ನೋಡ, ಪಲ್ಲಕ್ಕಿ ಒಳಗ ಕುಂತನ ನೋಡ, ಅಡಗೆಯ ಮನೆಯ ಒಳಗ ನೋಡ, ಸಾಧು ವಂದನ ನೋಡ ತಂಗಿ ಸಿದ್ಧ ವಂದನ ನೋಡ ನೋಡ, ಸಾಧು ವಂದನ ನೋಡ ತಂಗಿ ಸಿದ್ಧ ವಂದನ ನೋಡ ನೋಡ. ಭಕ್ತರು ಸದ್ಗುರು ಸಿದ್ಧಾರೂಢರನ್ನು ಕುರಿತು ಎಷ್ಟು ಸುಂದರವಾಗಿ ಹಾಡಿ ಹೊಗಳಿದರು ನೋಡ್ರಿ. ಸಿದ್ಧಾರೂಢರು ಎಲ್ಲಿ ಅದಾರಪ್ಪ ಅಂದ್ರೆ ಎಲ್ಲಿ ನೋಡಿದಲ್ಲಿ ಅದಾರ. ಅವ್ರು ಇರಲಾರ್ದಂಥ ಜಗಾನನೇ ಇಲ್ಲ. ನೀ ಮನ್ಯಾಗದಿ ಅಂದ್ರೆ ಅಲ್ಲಿಯೂ ಅದಾರ, ನೀವು ಹೊಲದಾಗದಿ ಅಂದ್ರೆ ಅಲ್ಲಿಯೂ ಅದಾರ, ನೀವು ಊಟ ಮಾಡಾಕತ್ತಿ ಅಂದ್ರೆ ಅಲ್ಲಿಯೂ ಅದಾರ, ನೀ ಬೈಲು ಕಡೆ ಕುಂತಿ ಅಂದ್ರೆ ಅಲ್ಲಿಯೂ ಅದಾರ. ನಿನ್ನ ಬಿಟ್ಟು ಅವರಿಲ್ಲ, ಅವರನ್ನು ಬಿಟ್ಟು ನೀ ಇಲ್ಲ. ಅದಕ್ಕೆ ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ, ಆಜ್ಞೆ ಪ್ರಕಾರ ನಡ್ಕೊಂಡೆ, ಎಲ್ಲಾರ ಹಂಗೊಂದು ಹರ್ಕೊಂಡೆ ಅಂತ ಹೇಳ್ಕಾರ ಸಂತ ಶಿಶುನಾಳ ಶರೀಫರು ಬಹಳ ಸುಂದರವಾಗಿ ಹೇಳಿದರು ನೋಡ್ರಿ. ಶಿಶುನಾಳ ಶರೀಫರು ಒಂದು ಸಾರಿ ತಮ್ಮ ಧರ್ಮಪತ್ನಿ ಹತ್ರ ಬಂದು, ನಾನು ಮಕ್ಕಾ ಮದೀನಾಕ ಹೊಂಟೇನಿ, ನನ್ನ ಅರಿವಿ ಎಲ್ಲ ಕಟ್ಟಿಕೊಡ ನನಗೆ ಅಂತ ಅಂದರು. ನನ್ನ ಬಟ್ಟೆ ಬರೀ ಎಲ್ಲ ಕೂಡು ತೊಗೊಂಡು ಹೋಗಿ ಬರ್ತೀನಿ ಅಂತಂದರು. ಆವಾಗ ಅವರ ಧರ್ಮಪತ್ನಿ ನಗಾಕತ್ಲಂತ. ಯಾಕೆ ನಗಾಕತ್ತಿ ಅಂತ ಕೇಳಿದ್ರು ಅವರು. ಆವಾಗ ಆ ಶಿಶುನಾಳ ಶರೀಫರ ಹೆಂಡತಿ ಹೇಳ್ತಾಳ ಏನಂತಂದ್ರೆ, ಇಲ್ಲೇ ಹಿತ್ತಲ್ದಾಗ ಮಕ್ಕಾ ಮದೀನಾ ಇಟ್ಕೊಂಡ ಮಕ್ಕಾ ಮದೀನಾಕ್ಕೆ ಹೊಕ್ಕೆನ ಅನ್ನಕತ್ತಿರಲ್ಲ, ಅದಕ್ಕೆ ನಗಿ ಬಂತು ನಕ್ನಿ ಅಂದಳಕಿ. ಆವಾಗ ಶಿಶುನಾಳ ಶರೀಫರು ಒಂದು ಮಾತಂದರು, ಹಿತ್ತಲ್ದಾಗ ಐತ್ಯಾ, ಹಿತ್ತಲ್ದಾಗ ಎಲ್ಲೈತಿ ಮಕ್ಕಾ ಮದೀನಾ ಅಂತ ಕೇಳಿದ್ರು ಅವರು. ಆವಾಗ ಕೇಳಿದಾಗ ಅವರ ಧರ್ಮಪತ್ನಿ ಹೇಳ್ತಾಳ ಏನಂತಂದ್ರೆ, ಇಲ್ಲೇ ಐತಲ್ಲ ಬಾಯಿಲ್ ಅಂಥೇಳಿ ಕರ್ಕೊಂಡು ಹೋಗಿ ಎಲ್ಲೆಂದ್ರೆ ಹಿತ್ತಲದೊಳಗೆ ಶಿಶುನಾಳ ಶರೀಫರ ತಂದೆ ತಾಯಿಗಳ ಸಮಾಧಿ ಇದ್ದು, ಇಂತಹ ಮಕ್ಕಾ ಮದೀನಾ ಬಿಟ್ಟ ಮತ್ತು ಯಾವ ಮಕ್ಕಾ ಮದೀನಾಕ್ಕೆ ಹೋಗೋರು ನೀವು ಅಂತ ಕೇಳಿದಳಾಕೆ. ಆವಾಗ ಶಿಶುನಾಳ ಶರೀಫರು ಸಂತೋಷಪಟ್ಟು ಒಂದು ಮಾತಂದ್ರಂತ, ಏನಂದ್ರೆ, ನನ್ನ ಹೆಂಡತಿ ನೀ ನನ್ನ ಹೆಂಡತಿ, ನಿನ್ನ ಹೆಸರೇನು ಹೇಳಲಿ ಗುಣವಂತಿ, ಘನ ಪ್ರೀತಿಲೇ ಈ ತನುತ್ರಯದೊಳು ಅನುಗೂಡಿ ಆಡೋನು ಬಾ ಗುಣವಂತೆ, ಮೊದಲಿಗೆ ತಾಯಾದಿ ನನ್ನ ಹೆಂತೆ, ಮತ್ತೆ ಸದನಕ್ಕೆ ಸೊಸೆಯಾದಿ ನನ್ನ ಹೆಂತೆ, ಮುದದಿಂದ ಮೋಹಿನಿ ಮದುವೆಯಾದವನಿಗೆ ಮಗಳೆಂದೆನಿಸಿದೆ ನನ್ನ ಹೆಂತೆ, ಅತ್ತಿಗೆ ನಾದಿನಿ ನನ್ನ ಹೆಂತೆ, ನಮ್ಮ ಮತ್ಯಾಗಿ ನಡೆದಿಯೇ ನಮ್ಮತ್ಯಾಗಿ ನಡೆದಿಯೇ ನನ್ನ ಹೆಂತೆ, ತುತ್ತು ನೀಡಿ ನೆತ್ತಿ ಆಡಿಸಿದಂತಹ ಹೆತ್ತವ್ವ ನೆನೆಸಿದ ನನ್ನ ಹೆಂತೆ, ಚಿಕ್ಕಮ್ಮನ ಸರಿ ನನ್ನ ಹೆಂತೆ, ಎನಗೆ ತಕ್ಕವಳಹುದಲೇ ನನ್ನ ಹೆಂತೆ, ಅಕ್ಕರದಲ್ಲಿ ಅನಂತ ಕಾಲನ ನಮ್ಮಕ್ಕಾಗಿ ನಡೆದೆಲ್ಲ ನನ್ನ ಹೆಂಡತಿ, ಬಾಳೊಂದು ಚೌಲಿಕೆ ನನ್ನ ಹೆಂಡತಿ, ಸ್ಮರ ಕೇಳಿಗೆ ಎಳಿಸಿದೆ ನನ್ನ ಹೆಂಡತಿ, ಜಾಳ ಮಾತಲ್ಲವ ಜಗದೊಳು ಮೋಹಿಸಿ ಸೂಳೆಂದೆನಿಸಿದೆ ನನ್ನ ಹೆಂಡತಿ, ಮಂಗಳ ರೂಪಳೇ ನನ್ನ ಹೆಂಡತಿ, ಅರ್ಧಾಂಗಿ ಎನಿಸಿದೆ ನನ್ನ ಹೆಂಡತಿ, ಸಿಂಗಾರದಿ ಸವಿ ಸಕ್ಕರೆ ಉಣಿಸುವ ತಂಗಿ ಎಂದೆನಿಸಬೇಕೆ ನನ್ನ ಹೆಂಡತಿ, ಕುಶಲದಿ ಕೂಡಿದ ನನ್ನ ಹೆಂಡತಿ, ವಸುದಿಯೊಳು ಶಿಶುನಾಳಧೀಶೆಗೆ ಹೆನ್ನ ಶಿಶುವಾಗಿ ತೋರಿದಿ ನನ್ನ ಹೆಂಡತಿ ಅಂತ ಹೇಳ್ಕಾರ ಶಿಶುನಾಳ ಶರೀಫರು ಭಾಳ ಸುಂದರವಾಗಿ ಹೇಳಿದರು ನೋಡ್ರಿ. ಈ ತತ್ವದ ಪದಗಳನ್ನು ಮಹಾತ್ಮರ ಜೀವನಗಳನ್ನು ನೋಡಿದ್ರೆ ಎಷ್ಟು ಆನಂದ ಐತಿ ನೋಡ್ರಿ. ಇದರೊಳಗಿದ್ದಂಥ ಆನಂದ ಮತ್ತೆಲ್ಲಿಯೂ ಸಿಗುವುದಿಲ್ಲ. ಭಕ್ತಿಯಿಂದ ಆ ಪರಮಾತ್ಮನನ್ನು ಸ್ಮರಿಸ್ರಿ, ಭಕ್ತಿಯಿಂದ ಆ ಸದ್ಗುರುನಾಥನ ಚಿಂತನೆಯನ್ನು ಮಾಡ್ರಿ. ಏನಿದ್ರೂ ಸಹಿತ ಆ ಇಚ್ಛಾ ಪೂರ್ಣವಾಗತೈತಿ.
ಸಿದ್ಧಾರೂಢರಿಗೆ ನನ್ನ ಅಂತರಂಗದೊಳಗೆ ಏನೈತಿ, ನಿಮ್ಮೆಲ್ಲರ ಅಂತರಂಗದೊಳಗೆ ಏನೈತಿ, ಅದೆಲ್ಲ ವೇದ್ಯವಾಗಿನ ಐತೆ ಅವ್ರಿಗೆ. ಅವರಿಗೆ ಗೊತ್ತಿರಲಾರ್ದ ವಿಷಯನೇ ಇಲ್ಲ. ಇಷ್ಟು ಮಾತ್ರ ತಿಳ್ಕೋಬೇಕು. ಮತ್ತೊಂದಂದ್ರೆ, ಆ ಸದ್ಗುರುನಾಥನನ್ನು ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ಆ ಸದ್ಗುರುನಾಥ ಇಲ್ಲ. ನಾ ಏನೇ ಚಲೋ ಮಾಡಲಿ, ಏನೇ ಕೆಟ್ಟ ಮಾಡಲಿ, ಏನೇ ಪಾಪ ಮಾಡಲಿ, ಏನೇ ಪುಣ್ಯ ಮಾಡಲಿ, ಆ ಸದ್ಗುರುನಾಥಗೆ ಗೊತ್ತಾಗಕತ್ತೈತಿ. ಇಷ್ಟು ತಿಳ್ಕೋಬೇಕು. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನು ನದಿ ತೀರಕ್ಕೆ ಎಳೆದು ತಂದ ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂತ ಹೇಳ್ತಾರೆ. ಅಜ್ಞಾನಿ ಇದ್ದಪ್ಪ ಅಂದ್ರೆ ಅವ ಮಠಕ್ಕೆ ಹೋದರೂ ಸಹಿತ ಅವಾಗ ಗುರು ದರ್ಶನ ಆಗೋದಿಲ್ಲ. ಜ್ಞಾನಿ ಇದ್ದಪ್ಪ ಅಂದ್ರೆ ಅವ ಕುಂತಲ್ಲಿನ ಅವಾಗ ಗುರು ದರ್ಶನವಾಗ್ತೈತಿ. ಅದಕ್ಕೆ ಅಜ್ಞಾನಿಗಳಾಗಬೇಡ್ರಪ್ಪ, ಜ್ಞಾನಿಗಳಾಗ್ರಿ. ಜ್ಞಾನ ದೃಷ್ಟಿಯಿಂದ ನನ್ನನ್ನು ನೋಡ್ರಿ, ಎಲ್ಲಿ ನೋಡಿದಲ್ಲಿ ನಾನು ತುಂಬಿದ್ದೀನಿ ಅಂತ ಹೇಳ್ಕಾರ ಸಿದ್ಧಾರೂಢರು ಏನು ಮಾಡಿದಾರೆ, ಭಕ್ತರಿಗೆ ಉಪದೇಶ ಮಾಡಿದರು. ಒಬ್ಬ ಬಡವ ಹೆಣ್ಮಗಳು ಸಿದ್ಧಾರೂಢರ ಸೇವಾ ಮಾಡ್ತಿದ್ಲು ಖಾಯಮ. ಎಷ್ಟು ಸೇವಾ ಮಾಡಾಕಿ ಅಂತಂದ್ರೆ ನನಗೆ ಬಡತನ ಐತಿ ಅಂತ ಸಹಿತ ಒಂದು ದಿನಾನೂ ಸಿದ್ಧಾರೂಢರ ಮುಂದೆ ಹೇಳಲಿಲ್ಲಕಿ. ಸುಮ್ಮನೆ ಬರೋದು, ಕೆಲಸ ಮಾಡೋದು, ಹೋಗೋದು. ಮನ್ಯಾಗ ಗಂಡ ಮಕ್ಕಳು ಇದ್ದರು, ದುಡ್ದು ಬಂದಾಗ ನಾ ಹೊಟ್ಟೆ ತುಂಬೋದು. ಒಂದೊಂದು ದಿವಸ ಉಪವಾಸ ಮಲ್ಕೋತಿದ್ರು ನೋಡ್ರಿ. ಹಂಗಿದ್ರೂ ಸಹಿತ ಸಿದ್ಧಾರೂಢರ ಮುಂದೆ ನನ್ನ ಬಡತನ ಐತಪ್ಪ, ನನ್ನ ಆಶೀರ್ವದಿಸುವಂತ ಕೇಳಲಿಲ್ಲ. ಒಂದು ದಿವಸ ಸೇವಾ ಮಠದಾಗಿಂದ ಸೇವಾ ಮಾಡಿ ಸಿದ್ಧಾರೂಢರ ಶಯನ ಮಂದಿರದ ಕಟ್ಟಿ ಮೇಲೆ ಕುಂತಾರ. ನಮಸ್ಕಾರ ಮಾಡಿ ಹೊಂಟಲ್ ಮನೆಗೆ. ಅಲ್ಲೇ ಬಾಜುಕ್ಕ ಕುಂಬಳ ಬೀಜ ಒಣಗಿ ಹಾಕಿದ್ರು. ಒಂದು ಮುಟ್ಗಿ ಕುಂಬಳ ಬೀಜ ತೊಗೊಂಡ ಆಕಿ ಉಡಿ ಒಳಗೆ ಹಾಕಿ ಸಿದ್ಧಾರೂಢರು ಹೇಳಿದ್ರಂತ, ಯವ್ವ ಇವನು ಹೋದ ನಿನ್ನ ಹಿತ್ತಲ್ದಾಗ ತಿಪ್ಪ್ಯಾಗ ಚಲ್ಲ, ಅವು ಬಳ್ಳಿಯಾಗಿ ಹುಟ್ಟಿ ಕಾಯಿ ಬಿಡ್ತಾವೆ, ಅದರಿಂದ ನಿನ್ನ ಬಡತನ ಹಿಂಗತೈತಿ ಅಂತಂದುಬಿಟ್ರು ಸಿದ್ಧಾರೂಢರು. ಭಾಳ ಸಂತೋಷ ಆತು ಬಡ ಹೆಣ್ಮಗಳಿಗೆ. ಸಂತೋಷ ಆಗಿ ನಿನ್ನ ಕೃಪಾ ತಂದೆ ಅಂಥೇಳಿ ಕರ್ತಕೊಂಡು ಹೋಗಿ ಸಿದ್ಧಾರೂಢರು ನೆನೆಸಿ ಹಿತ್ತಲ್ದಾಗ ಚೆಲ್ಲಿಳು. ಅಡಿಯೊಳಗೆ ತಿಪ್ಪ್ಯಾಗ ಸಿಕ್ಕಾಪಟ್ಟೆ ಬಳ್ಳಿ ಆ ಹುಟ್ಟಿದು ರೀ, ಕುಂಬಳ ಬಳ್ಳಿ ಹುಟ್ಟಿ ಹಿತ್ತೆಲ್ಲ ತುಂಬಿ ಮನೆಯೆಲ್ಲ ಏರಿ ಎಲಿ ಎಲಿ ಕಾಣಿಸ್ದಂಗೆ ಕುಂಬಳಕಾಯಿ ಬಿಟ್ಟುಬಿಟ್ಟು ಮೊದಲನೇ ಕುಂಬಳಕಾಯಿ ಒಯ್ದ ಸಿದ್ಧಾರೂಢಪ್ಪನ ಮಟ್ಟಕ್ಕೆ ಕೊಡ್ತಾನಂಥೇಳಿ ಮನುಷ್ಯನ್ಯಾಗ ಸಂಕಲ್ಪ ಮಾಡ್ಕೊಂಡಿದ್ಲು. ಸಾಕಷ್ಟು ಕುಂಬಳಕಾಯಿ ಆಗಿದ್ದು ಖರೆ, ಮೊದಲೇ ಕುಂಬಳಕಾಯಿ ಮಾತ್ರ 4 ಪಟ್ಟು ದೊಡ್ಡದಾಗಿತ್ತದು.
ಆವಾಗ ಮನುಷ್ಯನೊಳಗೆ ಏನಂದ್ಲಂದ್ರೆ, ಮೊದಲನೇ ಕುಂಬಳಕಾಯಿ ಅಂಥೇಳಿ ನಾ ಏನು ಮನುಷ್ಯನಾಗ ಬಿಡ್ಕೊಂಡೇನು ಬಿಡು ಅಂಥೇಳಿ ಆ ಕುಂಬಳಕಾಯಿ ಮತ್ತೊಂದು 4 ಕುಂಬಳಕಾಯಿ ತೊಗೊಂಡು ಹುಬ್ಬಳ್ಳಿ ಸಂತ್ಯಾಗ ಮಾರಕ್ಕೆ ಹೋದ್ಲು. ದೊಡ್ಡ ಕುಂಬಳಕಾಯಿ ಕುಡ್ಗೋಲಿನಿಂದ ಕೊಯ್ತಾಳ, ಒಳಗೆ ಚುರುಮುರಿ ಕಾಳಿನಷ್ಟು ಮಂಡಕ್ಕಿರ್ತಾವಲ್ಲ ಹಂಗೆ ಹುಳ ತುಂಬಿ ಬಿಟ್ಟಾವ, ಬುಚ್ಚುಗುಡಕತ್ತಾವ. ಏ ಈ ಕಾಯಿ ಹುಳ ಆಗೈತೆ ನಿಂದ್ರ ಅಂಥೇಳಿ ಮತ್ತೊಂದು ಹೆಂಚ್ತಾಳ, ಅದರೊಳಗೂ ಹಂಗೆ ಆಗಿದಾವ. ಆವಾಗ ನಾನು ನಮ್ಮಪ್ಪಗೆ ಒಂದನೇ ಕುಂಬಳಕಾಯಿ ಕೊಡ್ತಾನಂದಿದ್ದೆ, ನನ್ನೊಳಗೆ ದುರ್ಬುದ್ಧಿ ಹುಟ್ಟಿದ್ದಕ್ಕೆ ಇದು ನನ್ನಿಂದನ ಆಗೈತೆ ಅಂತ ತಿಳ್ಕೊಂಡು ಮತ್ತೆ ಮನೆಗೆ ಹೋಗಿ ಎಲ್ಲ ಕಾಯಿ ಹರಿದ್ಲು. 4 ಚಕ್ಕಡಿ ಕಾಯಿಗಿದ್ದು ಅಂತ ಎಲ್ಲ ತೊಗೊಂಡು ಬಂದು ಸಿದ್ಧಾರೂಢರ ಮಠದ ಮುಂದೆ ನಿಂದ್ರಿಸಿ ಅಲ್ಲೇ ಕುಂತಿದ್ರು ಸಿದ್ಧಾರೂಢರು ಗಾಳಿ ಗಿಡದ ಬುಡಕ್ಕೆ ಹೋಗಿ ನಮಸ್ಕಾರ ಮಾಡಿ, ಯಪ್ಪ ಮಠಕ್ಕೆ ಕುಂಬಳಕಾಯಿ ತಂದೇನ್ರಿ ಅಂತ ಅಂದ್ಲು. ಸಿದ್ಧಾರೂಢರು ಒಂದು ಮಾತಂದ್ರಂತ, ಕುಂಬಳಕಾಯಿದಾಗ ಹುಳ ಬಿದ್ದಾವ ಅಂತ ಹೇಳಿಕಾರ ಮಠಕ್ಕೆ ಕೊಡಕ್ಕೆ ಬಂದೇನೆ ಬೇ ಅಂತಂದ್ರಂತ. ಆವಾಗ ಇಲ್ಲಪ್ಪ, ನಾ ತಪ್ಪು ಮಾಡಿದೆ, ನನ್ನ ಕ್ಷಮಾ ಮಾಡ್ತಂದೆ, ನೀ ಕೊಟ್ಟಂಥ ಕುಂಬಳಕಾಯಿ ಬೀಜದಿಂದ ಬಳ್ಳಿ ಹುಟ್ಟಿ ಕಾಯಾಗಿದಾವ ತಂದೆ, ನಿನಗೆ ತಗೋ ಅನ್ಲಕ್ಕಿ. ಬರೀ 5 ಕುಂಬಳಕಾಯಿ ಅದರೊಳಗಿನ ತೊಗೊಂಡ ನೀನ ಹೆಚ್ಚುವ ಅಂತಂದ್ರಂತ. ಹೆಚ್ಚು ಮಟ್ಟ ಅಂದ್ರೆ ಒಳಗೆ ಕೊಬ್ಬರಿ ಕೊಬ್ಬರಿ ಇದ್ದಂಗಿದ್ದು ಅಂತ. ಕಡೀಕ ಹೇಳ್ತಾರೆ ಅವ್ರು ಏನಂತಂದ್ರೆ, ನೋಡುವ ಇವನ್ನೆಲ್ಲ ಒಯ್ದು ಪ್ಯಾಟ್ಯಾಗ ಮಾರು, ಮಾರಿ ನಿನ್ನ ಜೀವನ ಮಾಡ್ಕೋ, ಒಳ್ಳೇದಾಕೈತಿ ಅಂತ ಆಶೀರ್ವಾದ ಮಾಡಿ ಹೋಗುವಾಗ ಒಂದು ಮಾತು ಹೇಳಿದ್ರಂತ, ನೋಡುವ ಮಗಳ, ಕುಂಬಳಕಾಯ್ದಾಗ ಹುಳ ಬಿದ್ರಿಕಿಲ್ಲ, ನಿನ್ನ ಮನುಷ್ಯನ್ಯಾಗ ಹುಳ ಬಿದ್ದಿದ್ದು. ಕೆಟ್ಟ ವಿಚಾರ ಅನ್ನೋ ಹುಳ ನಿನ್ನ ಮನುಷ್ಯನ್ಯಾಗ ಬಿದ್ದಿತ್ತು ಬೇ, ಅದಕ್ಕೆ ಆ ಕುಂಬಳಕಾಯ್ದಾಗ ಹುಳ ಕಂಡಿದ್ದು. ಈಗ ನಿನ್ನ ಮನಸ್ಸು ಸ್ವಚ್ಛ ಆಗೈತಿ, ಕುಂಬಳಕಾಯಿನೂ ಸ್ವಚ್ಛ ಆಗಿದಾವೆ ಹೋಗಂತ ಹೇಳಿದ್ರಂತ. ಹಂಗೆ ನಮ್ಮ ಮನಸ್ಸು ಶುದ್ಧವಾಗಿಟ್ಕೊಂಡು ನಾವು ಏನು ಅವನ ಸ್ಮರಣೆ ಮಾಡ್ತಿರ್ತೀವಿ, ನಮಗೆ ತೋರಿಸ್ಕೊಡ್ತಾನವ ಏನಂತಂದ್ರೆ, ನೀವಿದ್ದಲ್ಲೇ ನಾ ಅದೇನಂತ ಹೇಳ್ಕಾರ. ತಿರುಪತಿಯು ಕೇದಾರ ಬದರಿ ಮೆರೆವ ಶಿವ ಶ್ರೀಶೈಲ ಮಥುರಾ ಪರಮ ಅಯೋಧ್ಯ ಶೃಂಗಗಿರಿ ಕನ್ಯಾ ಕುಮಾರಿಯುತಾಂ ಹರನ ಶ್ರೀ ಗೋಕರ್ಣ ರಾಮೇಶ್ವರ ಸುಖಶಾದಿಗಳು ನಿತ್ಯದಿ ಪರಮದೇವನ ಭಕ್ತಿ ಮುಕ್ತಿಯ ತಾಣವಾಗಿ ಹವು ಅಂತ ಹೇಳ್ತಾರೆ. ಇವತ್ತು ತಿರುಪತಿನೇ ಇರಲಿ, ಕೇದಾರವಿರಲಿ, ಬದ್ರಿನಾಥವಿರಲಿ, ಶ್ರೀಶೈಲವಿರಲಿ, ಮಥುರಾ ಇರಲಿ, ಅಯೋಧ್ಯೆ ಇರಲಿ, ಶೃಂಗೇರಿ ಇರಲಿ, ಕನ್ಯಾಕುಮಾರಿ ಇರಲಿ, ಗೋಕರ್ಣ ಇರಲಿ, ಯಾವ ದೇವತೆಗಳೂ ಇರಲಿ, ಯಾವ ಗುರುವರಿಯರೂ ಇರಲಿ, ಯಾವ ಪುಣ್ಯಕ್ಷೇತ್ರವೂ ಇರಲಿ, ಅದೆಲ್ಲ ಎಲ್ಲೈತಪ್ಪ ಅಂದ್ರೆ ಆ ಗುರುನಾಮಸ್ಮರಣೆಯೊಳಗೆ, ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರದೊಳಗೆ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನುವಂಥ ದಿವ್ಯವಾದಂಥ ಮಂತ್ರದೊಳಗೆ, ಸ್ಮರಣೆಯೊಳಗೆ. ಇವತ್ತು ಈ ಮಾತು ಸತ್ಯವಾಗಿದೇನಪ್ಪ ಅಂತ ಹೇಳಿಕಾರ ಅನಿಸ್ತೈತಿ. ಯಾಕಂತಂದ್ರೆ ನಾವೊಂದು ಸಾರಿ ತಮಗೆ ಹೇಳಿದ್ದೆ, ಪರಮಪೂಜ್ಯ ಗುರುಗಳಾದಂತಹ ಆನಂದ ಗುರುಜಿಯವರು ಒಬ್ಬ ಒಳ್ಳೆಯ ನೌಕರಸ್ಥರವರು, BE engineering ಮುಗಿಸಿದಂಥವರು, ಬೆಂಗಳೂರಿನೊಳಗೆ IT BT company ಒಳಗೆ ದೊಡ್ಡ ಹುದ್ದೆ ಒಳಗೆ ಕೆಲಸ ಮಾಡಿ 2 ಲಕ್ಷ ರೂಪಾಯಿ ತಿಂಗಳಿಗೆ ಪಗಾರ ತಗೊಂಡಂಥವ್ರು. ಮನಸ್ಸಿನೊಳಗೆ ವೈರಾಗ್ಯ ಹುಟ್ಟಿ ತಮ್ಮ ಎಲ್ಲ ಸಂಪತ್ತನ್ನು ಹೆಂಡತಿ ಮಕ್ಕಳಿಗೆ ಧಾರಿ ಎರೆದು ವೈರಾಗ್ಯವನ್ನು ತಾಳಿ ಹಿಮಾಲಯಕ್ಕೆ ಹೋಗಿ ಘೋರವಾದಂಥ ತಪಸ್ಸು ಮಾಡಿ ಧಾರವಾಡ ಜಿಲ್ಲೆ ಅಳ್ನಾವರ ರಸ್ತೆಕ್ಕಿರುವಂಥ ಮಂಡಿಹಾಳ ಗ್ರಾಮದೊಳಗೆ ಒಂದು ಶಿವಾನಂದ ಕುಟೀರ ಅಂತ ಹೇಳಿಕಾರ ಒಂದು ಕುಟೀರ ಮಾಡಿಕೊಂಡು ಅಲ್ಲಿ ಯೋಗ ಸಾಧನೆ ಒಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಯೋಗ ಸ್ವರೂಪರಾಗಿ ಕುಂತಂಥ ಪುಣ್ಯಾತ್ಮರು ಆನಂದ ಗುರುಜಿಯವರು. ಈ ಆನಂದ ಗುರುಜಿಯವರು ನೋಡ್ರಿ, ಎಷ್ಟು ಕಾಕತಾಳೀಯ ಅನ್ನೋರು ಹಂಗಿರ್ತೈತಿ ಅಂತಂದ್ರೆ, ನಮ್ಮ ತಾಯಿಯವರ ಕನಸಿನೊಳಗೆ, ಅನ್ನಪೂರ್ಣ ಸಾಣಿಕೊಪ್ಪ ಅವ್ರ ಕನಸಿನೊಳಗೆ ಒಂದು ರೂಪ ಖಂಡಿತ ಅಂತ ಹೇಳಿದ್ರು ಅವರು. ಭಾಳ ಸಂತೋಷದಿಂದ ಹೇಳ್ತಿದ್ರು. ಏನಂದ್ರೆ, ಸಿದ್ಧಾರೂಢರ ಮಠಕ್ಕೆ ಹೋದಂಗಾಗಿತ್ತಂತ. ನಮ್ಮ ದೊಡ್ಡವನ ಮಗ ಅನಿಲ್ ಅಂಗಡಿ ಅಂತ ಹೇಳ್ಕಾರ ಅವರು ಆ ನಮ್ಮ ತಾಯಿಯವ್ರ ಜೊತೆ ಇದ್ರಂತ. ಶಯನ ಮಂದಿರದೊಳಗೆ ಸಿದ್ಧಾರೂಢರು ಮಲ್ಕೊಂಡಿದ್ರಂತ. ಭಾಳ ದೂರ ಪಾಳೆ ಹತ್ತಿತ್ತಂತ. ಆವಾಗ ನನ್ನ ಹೆಂಗಾದ್ರೂ ಮಾಡಿ ಒಳಗೆ ಕರ್ಕೊಂಡು ಹೋಗ್ರಿಪ್ಪ ಅಂದ್ಕೂಡ್ದ ಯಾರೋ ಬಂದವ್ರನ್ನ ಒಳಗೆ ಕರ್ಕೊಂಡು ಹೋದ್ರಂತ. ಹೋಗೋ ಮಠ ಅಂದ್ರೆ ಸ್ವತಃ ಸಿದ್ಧಾರೂಢರು ಶಯನ ಮಂದಿರದೊಳಗೆ ಮಲ್ಕೊಂಡಿದ್ರಂತ. ಅವ್ರನ್ನ ನೋಡಿ ಸಂತೋಷಪಟ್ಟಂಥ ನಮ್ಮ ತಾಯಿಯವರು, ಯಪ್ಪ ನಿನ್ನ ಕರುಣಾದೃಷ್ಟಿ ಯಾವಾಗಲೂ ನಮ್ಮ ಮ್ಯಾಲಿರಲಿ, ನಮ್ಮ ಕೈ ಬಿಡಬೇಡ ತಂದೆ ಅಂತ ಹೇಳಿಕಾರ ನಮಸ್ಕಾರ ಮಾಡಿದ ಕೂಡಲೇ ಸ್ವತಃ ಸಿದ್ಧಾರೂಢರು ಅವ್ರ ಕೈ ಹಿಡ್ಕೊಂಡ್ರಂತ ನೋಡ್ರಿ. ಸ್ವಪ್ನ, ಸುಪ್ತ, ಜಾಗ್ರ ಏನು ಈ ಮೂರು ಅವಸ್ಥೆಗಳು ಹಾಯ್ತಿರ್ತಾವ, ಮೂರೂ ಅವಸ್ಥೆಗಳೊಳಗೆ ಗುರುದರ್ಶನ ಅಥವಾ ದೇವರ ದರ್ಶನ ಆತಪ್ಪ ಅಂದ್ರೆ ಅದರ ಫಲ ವಿಶೇಷವಾಗಿ ಇರ್ತೈತೆ ಅಂತ ಹೇಳ್ತಾರೆ. ಹಂಗೆ ಅವ್ರು ಅದನ್ನು ಹೇಳಿ ಮನೆಯೊಳಗಿದ್ದಂತಹ ಸಿದ್ಧಾರೂಢರಿಗೆ ವಿಶೇಷವಾದಂಥ ಪೂಜಾ ಮಾಡಿ ಮಂಗಳಾರತಿ ಮಾಡೋ ಸಮಯದೊಳಗೆ ದಿನಾಂಕ 22/1/2024 ಅಂದರೆ ಇವತ್ತು ಸೋಮವಾರದಿಂದ ಇನ್ನು 7 ವರ್ಷ ಘೋರವಾದಂಥ ತಪಸ್ಸನ್ನು ಮಾಡಕ್ಕೆ ತಮ್ಮ ಕುಟೀರವನ್ನು ಪ್ರವೇಶ ಮಾಡಕತ್ತಾರ.
ಈ ಆನಂದ ಗುರುಜಿಯವರು ಈಗಾದರೂ ಸಹಿತ ಮೌನವಾಗಿನ ಅದಾರ. ಆ ಗುರುಗಳಿಗೆ ಒಮ್ಮೆ ಮನುಷ್ಯನಾಗ ಬಂತಂತ ಏನಂದ್ರೆ, ಧಾರವಾಡಕ್ಕೆ ಶ್ರೀಶೈಲನ ಮನೆಗೆ ಹೋಗಿ ಭೇಟಿಯಾಗಿ ಬರೋಣ ಅಂತ ಹೇಳ್ಕಾರ ಅವ್ರ ಜೊತೆನೇ ಇರುವಂತಹ ಮಂಡ್ಯಾಳ ಗ್ರಾಮದ ಗುರುಗಳಾದಂತಹ ನಮ್ಮ ಬಸಯ್ಯ ಸ್ವಾಮಿಗಳು ಅವ್ರ ಹಂತಕ್ಕೆ ಸೊನ್ನಿ ಮಾಡಿ ಹೇಳಿದ್ರಂತ ಶ್ರೀಶೈಲ ಮನೆಗೆ ಕರ್ಕೊಂಡು ನಡ್ರಿ ಅಂತ ಹೇಳ್ಕಾರ. ಆವಾಗ ನಮ್ಮ ತಾಯಿಯವರ ಸಂತೋಷ ಭರಿತರಾಗಿ ಸಿದ್ಧಾರೂಢರು ನನಗೆ ಕನಿಷ್ನೊಳಗೆ ಬಂದ, ನಿನ್ನ ಕೈ ಬಿಡುದಿಲ್ಲಂತ ಕೈ ಹಿಡ್ದಾರಪ್ಪ ಅಂತ ಅನ್ನೋಡ್ದ ಅವ್ರ ಮಂಗಳಾರತಿ ಮಾಡಾಕತ್ತಾರ. ಆನಂದ ಗುರುಜಿಯವರು ಒಳಗೆ ಬಂದುಬಿಟ್ರು ನೋಡ್ರಿ. ಮತ್ತು ಇದಕ್ಕಿಂತ ದೊಡ್ಡ ಉದಾಹರಣೆ ನಂಬಿದವರ ಜೋಡಿ ದೇವರದ ಅದಾನು ಅನ್ನೋದಕ್ಕೆ ಏನು ಬೇಕಂತ. ನಮಗೆ ಅಯೋಧ್ಯೆಗೆ ಹೋಗಕ್ಕೆ ಆಗಲಿಲ್ಲ. ಆ ರಾಮನ ಮಂದಿರವನ್ನು, ರಾಮನ ಸುಂದರವಾದಂಥ ಮೂರ್ತಿಯನ್ನು, ಪ್ರಾಣ ಪ್ರತಿಷ್ಠೆಯನ್ನು ನೋಡುವಂತಹ, ಕಣ್ತುಂಬಿಕೊಳ್ಳುವಂಥ ಭಾಗ್ಯ ನಮಗೆ ಪ್ರತ್ಯಕ್ಷವಾಗಿ ಸಿಗಲಿಲ್ಲ. ಆದರೆ ಸ್ವತಃ ಶ್ರೀರಾಮಚಂದ್ರನ ನಮ್ಮ ಒಂದು ಭಕ್ತಿಗೆ ಮೆಚ್ಚಿ ಈ ಮಹಾತ್ಮರಾದಂಥ ಯೋಗಿಗಳಾದಂತಹ ಆನಂದ ಗುರುಜಿಯವರ ರೂಪದೊಳಗೆ ಇವತ್ತು ನಮ್ಮ ಮನೆಗೆ ಬಂದಕ್ಯಾರ ದರ್ಶನವನ್ನು ಕೊಟ್ಟರು. ಇದಕ್ಕಿಂತ ಹೆಚ್ಚಿನ ಭಾಗ್ಯ ನಮ್ಮದು ಏನಂತ ಈ ಆನಂದ ಅನುಭವಿಸಿ ನೋಡೋದು. ಅದಕ್ಕೆ ಈ ಮಹಾತ್ಮರು ಕೇವಲ ನಮ್ಮ ಮನೆಗೆ ಬಂದಿಲ್ಲ, ನಿಮ್ಮೆಲ್ಲರ ಮನೆಗೇನೂ ಬಂದಾರ. ರಾಮನಾಗಿನ ಇವರು ಬಂದಾರ. ಇವರ ಆಶೀರ್ವಾದ ಸದಾಕಾಲ ನಮಗೆ ನಿಮಗೆ ಹಿಂಗೆ ಇರಲಿ. ನನಗೆ ಭಾಳ ಚಂದ ಉಪದೇಶ ಮಾಡಿದ್ರು ಅವರು. ಹೆಂಗೆ ಸೊನ್ನಿ ಮೇಲೆ ಬರೀ ಮಾತಾಡಿಲ್ಲ, ಬರೀ ಸೊನ್ನಿ ಮೇಲೆ ಏನು ಮಾತಾಡಿ ಹೇಳಿದರೆ ಹೆಂಗೆ ಹೇಳಿದ್ರಪ್ಪ ಅಂದ್ರೆ, ನೀವೇನು ಮಾಡ್ರಿಪ್ಪ ಅಂದ್ರೆ ಸತ್ಚಿಂತನೆಯನ್ನು ಮಾಡಿರಿ, ಸದ್ವ್ಯವಹಾರಗಳಿಗೆ ಮೋಹಿತರಾಗ್ರಿ ಅಂತ ಹೇಳ್ಕಾರ. ಅಂದ್ರೆ ಹೆಣ್ಣು ಬೇಕು, ಮಣ್ಣು ಬೇಕು, ಹೊನ್ನು ಬೇಕು ಅಂತ ಹೇಳ್ಕಾರ ವ್ಯವಹಾರ ಮಾಡೋಕ್ಕೆ ಹೋಗಬೇಡ್ರಪ್ಪ. ಅಧ್ಯಾತ್ಮದ ಸುಖ ಬೇಕು, ಸತ್ಸಂಗ ಬೇಕು, ಸದ್ಗುರುವಿನ ಮಾರ್ಗ ಬೇಕು, ಪುಣ್ಯ ಕರ್ಮಗಳನ್ನು ಮಾಡು ಹಂಗೆ ನಮ್ಮ ಜೀವನ ಆಗಬೇಕು ಅಂತ ಹೇಳ್ಕಾರ ಇದನ್ನು ಬೇಡಿಕೊಳ್ಳ್ರಿ. ನೀವು ಎಲ್ಲಿ ಕುಂತು ನೆನೆಸಿದರೂ ಸಹಿತ ಸದ್ಗುರುನಾಥ ನಿಮ್ಮ ಹಂತಕ್ಕೆ ಬರ್ತಾನಂತ ಹೇಳಿದರು. ನಮ್ಮ ಅಜ್ಜಿಯವರಿಗೆ ಸಿದ್ಧಾರೂಢ ಮಹಾಸ್ವಾಮಿಗಳು ಕೊಟ್ಟಂಥ ರುದ್ರಾಕ್ಷಿ ಮಾಲೆಯನ್ನು ತೋರಿಸಂದ್ರು, ನೋಡಿ ಸಂತೋಷಪಟ್ಟರು. ನಾ ಹೇಳಿದೆ, ನಿಮ್ಮ ಕೊರಳೊಳಗೆ ಹಾಕೊಳ್ರಪ್ಪ ಅವನ, ಯಾಕಂದ್ರೆ ನೀವು ಸಿದ್ಧಾರೂಢರ ಸ್ವರೂಪರು ಅಂತ ಹೇಳಿದೆ. ಅದಕ್ಕೆ ನಾವೆಲ್ಲರೂ ಸಹಿತ ಮಹಾತ್ಮರ ಸಂಘ ಮಾಡೋದ್ರಿ. ಈಗೆಲ್ಲ ಹೆಂಗಾಗಿಬಿಟ್ಟೈತಪ್ಪ ಅಂದ್ರೆ ಜಗತ್ತು ದುಡ್ಡಿಗೆ ನಿಂತೈತ್ರಿ. ಬರೇ ದುಡ್ಡು ಗಳಿಸೋದು, ರೊಕ್ಕ ಮಾಡೋದು, ಗಾಡಿ ತೊಗೊಳೋದು. ದೊಡ್ಡ ದೊಡ್ಡ ಸ್ವಾಮಿಗಳು ಸಹಿತ ಏನು ಮಾಡಕತ್ತಾರಪ್ಪ ಅಂತಂದ್ರೆ ನಮಗಿಂತ ಹೆಚ್ಚಿನ ಮೋಹಿಗಳಾಗಿಬಿಟ್ಟಾರ. ಸಂಸ್ಥೆಗಳನ್ನು ಕಟ್ಟೋದು, ಮಠಗಳನ್ನು ಕಟ್ಟೋದು, ಇದರೊಳಗನ ತಮ್ಮ ಒಂದು ಕಾಲವನ್ನು ಹರಣ ಮಾಡಕತ್ತಾರ. ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಆತ್ಮಸ್ವರೂಪವನ್ನು ತಿಳ್ಕೊಂಡು ಆನಂದದೊಳಗೆ ಇರುವಂಥ ಮಹಾತ್ಮರು ಸಿಗೋದು ಭಾಳ ದುರ್ಲಭ ಐತಿ. ಎಲ್ಲೆಲ್ಲೂ ಒಬ್ಬರದಾರ. ಅದಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಪರಮಾತ್ಮನ ಚಿಂತನೆ, ಅಖಂಡವಾದಂಥ ಮೌನ, ಸದ್ಗುರುವಿನ ಧ್ಯಾನ, ಇದರೊಳಗೆ ದೇವರನ್ನು ಕಂಡು ದೇವರ ಸ್ವರೂಪರಾದಂಥ ಆನಂದ ಗುರುಜಿಯವರು. ಇವರು ರಾಮನ ಪರಮ ಭಕ್ತರು, ಸನಾತನ ಧರ್ಮದ ಅಭಿಮಾನಿಗಳು. ತಮ್ಮ ಜೀವನದುದ್ದಕ್ಕೂ ಸಹಿತ ಕೇವಲ ಒಂದ ಅಪೇಕ್ಷೆ ಪಟ್ಟಂಥ ಪುಣ್ಯಾತ್ಮರು ಏನಂದ್ರೆ, ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗಬೇಕು. ಶ್ರೀರಾಮನ ಪ್ರತಿಷ್ಠಾಪನೆ ಆದಂಥ ಪುಣ್ಯಕಾಲವನ್ನು ನೋಡಿ ಸಂತೋಷ ಪಡ್ಬೇಕಂತ ಹೇಳ್ಕಾರ ಯಾವಾಗಲೂ ಸಹಿತ ಉಪದೇಶವನ್ನು ಮಾಡುವಂಥ ಪುಣ್ಯಾತ್ಮರು ಆನಂದ ಗುರುಜಿ ಅವರಿವತ್ತೇನು ಬಂದು ನಮಗೆ ದರ್ಶನ ಕೊಟ್ಟರು. ಅವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಅದರ ಜೊತೆಗೆ ಬಸಯ್ಯ ಸ್ವಾಮಿಗಳಿಗೂ ಸಹಿತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.